ಹೇಳಿ ಇಲ್ಲಿ. ನೀವ್ ಹೇಳ್ಬೇಕೆಲ್ಲ ಪಿಕ್ಚರ್ ಹೆಂಗಿದೆ ಅಂತ ನೀವ್ ಹೇಳಿ ನನಗೆ ಮೊದ್ಲು, ಆಮೇಲೆ ನಾ ಮಾತಾಡ್ತೀನಿ. ನೀವೆಲ್ಲರೂ ಹೇಳಿ, ಇಷ್ಟನೇ ಹೇಳ್ಬೇಕು. ಏನೋ ಏನಾಯ್ತು ಇಷ್ಟ ಏನಾಯ್ತು ಮಾತಾಡಕ್ಕಾಗಲ್ವಾ? ಸರಿ, ನೀವು ಬೇರೆ ಟಿವಿಲಿ ಹೇಳಿ, ಇಲ್ಲಿ ಹೇಳ್ತೀನಿ. ನನಗೆ ಪ್ರತಿಯೊಂದು ಡೈಲಾಗು ಎಲ್ಲ ಇಷ್ಟ ಆಗಿದೆ. ನನ್ನ ಆಡಿಯನ್ಸ್ ಏನ್ ರಿಪೋರ್ಟ್ ಕೊಡ್ತಾರೆ ನಾನು ಹೊರಗಡೆ ಹೋಗಿ ನೋಡ್ತೀನಿ. ಇದೇ ತರ ಮುಂದೆ ಇನ್ನ ಒಂದು ಫಿಫ್ಟೀನ್ ಡೇಸ್ಗೆ ನಾವೆಲ್ಲ ಕುತ್ಕೊಂಡು ಬರೀ ನಾವಿಬ್ರು ಮಾತಾಡೋಣ, ನಮ್ ಚಾನಲ್ದೆಲ್ಲ ಮಾತಾಡೋಣ. ಇವತ್ತು ಆಡಿಯನ್ಸ್ ಏನ್ ರಿಪೋರ್ಟ್ ಕೊಡ್ತಾರೆ ಕಾಯ್ತಾ ಇದ್ದೀನಿ. ಕಟೌಟ್ ಬಗ್ಗೆ ಬಹಳ ಖುಷಿ ಆಯ್ತು, ಅದು ನನಗಿಷ್ಟ. ಹೀರೋಗೆ ಹೀರೋ ಸೆನ್ಸ್ ತೋರಿಸಿದೀವಿ ನಾವು, ಫೈಟ್ ಕೊಟ್ಟಿದೀವಿ, ಡ್ಯಾನ್ಸ್ ಕೊಟ್ಟಿದೀವಿ, ಆಮೇಲೆ ಅವ್ರಿಗೆ ಸರಿಯಾಗಿ ಅವ್ರದ್ದು ಡೈಲಾಗ್ ಕೊಟ್ಟಿದೀವಿ. ಅಷ್ಟೇ ನಾವು ಕೊಡಕ್ಕಾಗೋದು, ಮಿಕ್ಕಿದೆಲ್ಲ ಆಡಿಯನ್ಸ್ ಕೊಡ್ಬೇಕು. ನೀವು ಕೊಡಿ ಕೊಡ್ತಾರೆ ಅಂತ ನಂಬಿದೀನಿ. ನಂಗೆ ಗೊತ್ತು ನಮ್ಮ ಆಡಿಯನ್ಸ್ ಯಾರನ್ನೂ ಕೈ ಬಿಡಲ್ಲ. ಒಳ್ಳೆ ಸಿನಿಮಾ ಕೇಳಿದ್ದಾರೆ, ನಮ್ ಸಿನಿಮಾನ ಅವ್ರು ಒಳ್ಳೇದು ಅಂತ ಒಪ್ಕೊಂಡ್ರೆ ಅದ್ ನಮ್ ಭಾಗ್ಯ, ಖಂಡಿತ ಒಪ್ಕೋತಾರೆ ಅಂತ ಅನ್ಕೊಂಡಿದೀನಿ. ಇನ್ ಮುಂದೆ ನೀವ್ ಹೇಳ್ಬೇಕೆಲ್ಲ ಅಷ್ಟೇ ಅಲ್ವಾ?
ಈಗ ನಿಮ್ ಜೊತೆ ನೀವು ಆಡಿಯನ್ಸ್ ಜೊತೆ ಫಸ್ಟ್ ಟೈಮ್ ಸಿನಿಮಾ ನೋಡಿರುವಂತದ್ದು, ನಿಮ್ಗೆ ಆ ಫೀಲ್ ಹೆಂಗ ಅನ್ನಿಸ್ತು?
ನಾನು ಇಪ್ಪತ್ತು ವರ್ಷದಿಂದ ನೋಡಿದ್ದೀನಿ ನನ್ ಸಿನಿಮಾನ, ನನ್ ಸಿನಿಮಾನ
ಅಲ್ಲಲ್ಲ, ನಿಮ್ಮ ಸಿನಿಮಾ ಅಂದ್ರೆ ಇವಾಗ ಇಷ್ಟು ದಿನ ಯಶ್ ಸರ್ ಎಲ್ಲ ಮಾಡಿರುವಂತ ಸಿನಿಮಾಗಳನ್ನ ಫಸ್ಟ್ ಡೇ ಫಸ್ಟ್ ಎಲ್ಲ ನೋಡ್ತಿದ್ರಿ ನೀವು. ಈ ಒಂದು ಸಿನಿಮಾ ಶುರು ಮಾಡಿದಾಗಿಂದ ಇದು ನನ್ನ ಸಿನಿಮಾ, ನಾನೇನಾದ್ರೂ ಒಂದು ಸಮಥಿಂಗ್ ಅಚೀವ್ ಮಾಡ್ಬೇಕು, ಕನ್ನಡ ಜನತೆಗೆ ನಾನೇನಾದ್ರೂ ಕೊಡ್ಬೇಕು ಅಂತ ಒಂದು ಕೊಡುಗೆಯನ್ನ ಕೊಟ್ಟಿರೋದು ನೀವು ಪ್ರೊಡ್ಯೂಸ್ ಮಾಡಿದ್ರು. ಫಸ್ಟ್ ಟೈಮ್ ನೀವು ಪ್ರೊಡ್ಯೂಸ್ ಮಾಡಿದ್ಮೇಲೆ ನೀವು ಆಡಿಯನ್ಸ್ ಜೊತೆ ಕೂತ್ ನೋಡಿದಾಗ ನಿಮ್ಗೆ ಆ ಅನುಭವ ಹೇಗಿತ್ತು ಅಂತ?
ಇಲ್ಲ, ನನಗೇನು ಅನ್ನಿಸ್ಲಿಲ್ಲ. ನನ್ನ ಸಿನಿಮಾದಾಗ ನಾನು ಇನ್ನೂ ಬಂದಿಲ್ಲ. ಆಡಿಯನ್ಸ್ ರಿಪೋರ್ಟ್ ಆಚೆ ಹೋಗಿ ಕೊಟ್ಟ ಮೇಲೆ ನಾನು ಇನ್ನೇನ್ ಚೇಂಜ್ ಮಾಡ್ಬೇಕು, ನೆಕ್ಸ್ಟು ಏನ್ ಇಂಪ್ರೂವ್ ಮಾಡ್ಕೋಬೇಕು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತೀನಿ ಹೊರತು ನನಗೆ ಈಗಲೇ ಏನು ಥಾಟ್ ಸಿಕ್ಕಿಲ್ಲ. ನಾನು ಕೆಲಸ ಮಾಡಿ ನೆನ್ನೆ ಮುಗ್ದೋಯ್ತು. ಇವತ್ತಿಂದ ಆಡಿಯನ್ಸ್ ಕೊಡ್ಬೇಕು, ನೀವುಗಳು ಅದನ್ನ ಒಳ್ಳೆ ರೀತಿಲಿ ಜನಕ್ಕೆ ತಲುಪಿಸ್ಬೇಕು. ನಮ್ ಕೆಲಸ ಮುಗೀತು, ಇನ್ ನಾವೇನು ಮಾಡಕ್ಕಾಗಲ್ಲ. ಅವ್ರು ನೋಡಿದ್ರೆ ನಮ್ ಭಾಗ್ಯ, ನೋಡ್ತಾರೆ. ನೋಡ್ಲಿಲ್ಲ ಅಂದ್ರೆ ನಮ್ಗೆ ಅದು ದುರದೃಷ್ಟ ಅನ್ಕೋಬೇಕಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನು ಮಾಡಕ್ ಆಗಲ್ಲ. ಅದು ಅಷ್ಟೇ ಇರೋದು ಸಿನಿಮಾ ಅಂದ್ರೆ ಇನ್ನೇನು ಮಾಡಕ್ಕಾಗಲ್ಲ, ಆಕ್ಟ್ ಮಾಡಕ್ಕಾಗಲ್ಲ, ಏನೋ ಮಾಡಕ್ಕಾಗಲ್ಲ.
ಇಂಟರ್ವಲ್ ಅಲ್ಲೇ ಬಂದು ಎಲ್ಲರೂ ನಿಮ್ಮನ್ನ ಮಾತಾಡಿಸ್ತಿದ್ರು. ಸೊ ಎಲ್ಲ.
ಹಾ, ಒಳ್ಳೆ ರಿಪೋರ್ಟ್ ಹೇಳಿದ್ರು, ಖಂಡಿತ ಒಳ್ಳೆ ರಿಪೋರ್ಟ್ ಹೇಳಿದ್ದಾರೆ. ಅಮ್ಮ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ನಾನು ಈಗ ನೋಡಿರೋರೆಲ್ಲ ಒಳ್ಳೆ ರಿಪೋರ್ಟ್ ಕೊಟ್ರು. ತುಂಬಾ ಚೆನ್ನಾಗಿದೆ ಅಮ್ಮ, ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ ಮಾಫಿಯಾ ಬಗ್ಗೆ, ಆಮೇಲೆ ಹಳ್ಳಿಲಿ ನಡೆಯೋ ಜೀವನಗಳು ತೋರಿಸಿದ್ದೀರಾ ಅಂತೆಲ್ಲ ಹೇಳಿದ್ರು. ತುಂಬಾ ಖುಷಿಯಿಂದ ಹೇಳಿದ್ದಾರೆ. ಅಲ್ಲಿ ಏನ್ ಆಡಿಯನ್ಸ್ ಇದ್ರು ಎಲ್ರು ಬಂದು ಖುಷಿ ಪಡ್ತಿದ್ದಾರೆ. ಹೊರಗಡೆ ಹೋಗಿ ನೋಡ್ತೀನಿ.
ಅಮ್ಮ, ಯಾವುದೇ ಟೆಕ್ನಿಷಿಯನ್ಗೆ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ ಈ ಶುಕ್ರವಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಆಚೆ
ನೀವು ಬೆಳಿಗ್ಗೆ ಏನ್ ಪ್ಲಾನ್ ಮಾಡ್ಕೊಂಡು ಬಂದ್ರಿ ಅಮ್ಮ ಇಲ್ಲಿ?
ಎಕ್ಸಾಮ್ ಬರ್ದ್ರೆ ರಿಸಲ್ಟ್ ಬರೋದು, ಸುಮ್ನೆ ಬರಲ್ಲ ರಿಸಲ್ಟ್. ಎಕ್ಸಾಮು ಎರಡು ವರ್ಷದಿಂದ ಬರ್ದಿದೀವಿ, ದೇವ್ರಿಗೆ ಒಪ್ಸ್ಬಿಡ್ತೀವಿ. ನಮ್ಗೆ ಹೇಳ್ತಾರಲ್ಲ ಕೃಷ್ಣ ಕೃಷ್ಣ ಪರಮಾತ್ಮ, ಕೆಲ್ಸ ನೀನ್ ಮಾಡು ಫಲ ನನಗ್ ಬಿಡು ಅಂತ. ಕೆಲ್ಸ ಆಗೋಯ್ತು, ನೀವೆಲ್ಲ ದೇವ್ರುಗಳು, ನೀವುಗಳು ಕೊಟ್ರೆ ನಮ್ಮ ಇದು ಇದು ದೇವ್ರು ಗುಡಿಲ್ ಕೂತ್ಕೊಂಡು ಮಾಡಿದ್ ಮಾಡು, ನಾನು ಇಷ್ಟ ಬಂದಂಗೆ ಮಾಡು ಅಂತ ಹೇಳಲ್ಲ. ನಾನು ಕೆಲ್ಸ ಮಾಡಿದ್ಮೇಲೆ ಜನಗಳಿಗೆ ಬಿಟ್ಟಿದ್ದೀನಿ, ಅಣ್ಣವ್ರ ಥರ ನಾನು. ಜನ ರಿಸಲ್ಟ್ ಕೊಡ್ತಾರೆ. ಇನ್ನೊಂದು ಫಿಫ್ಟೀನ್ ಡೇಸ್ ಮೇಲೆ ನಾನು ಆ ರಿಸಲ್ಟ ಖುಷಿಯಿಂದ ಹೇಳ್ತೀನಿ. ಇವತ್ತು ಖುಷಿ ಇದೆ, ಬಂದಿದ್ದಾರೆ. ಒಂದು ಹುಡುಗನೂ ಸಹ ಅಮ್ಮ ಚೆನ್ನಾಗಿದೆ ಅಂತ, ಅವ್ರಿಗೆ ಲವ್ ಇದೆ, ಎಲ್ಲ ಇದೆ, ಹುಡುಗರಿಗೆ ಇಷ್ಟ ಆಗಿದೆ. ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ. ಆಮೇಲೆ ಏನದು ಫ್ಯಾಮಿಲಿ ಕೂತು ನೋಡ್ಬೋದು, ಎಲ್ಲೂ ಬೋರ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ಸ್ಪ್ರೆಡ್ ಆಗ್ಬೇಕು.
ಸಿನಿಮಾ ಸ್ಪ್ರೆಡ್ ಆಗಿ ಜನ ತುಂಬ ಒಬ್ರಿಗೆ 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 ನೋಡಬೇಕು. ನಮ್ಮ ಸಿನಿಮಾ ಬರ್ತಾ ಇದೆ ಅಂದರೆ, ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ನಾವು ಸಿನಿಮಾ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಜನ ಅವರಾಗೆ ಥಿಯೇಟ್ರಿಗೆ ಬರಬೇಕು, ಹಂಗಿರ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಪ್ಲ್ಯಾನ್ ಇದೆ ನನಗೆ, ಅಷ್ಟೇ ಇರೋದು.
ಕೊನೆಯದಾಗಿ ಏನು ಹೇಳ್ತೀರಾ?
ಅಮ್ಮ, ಏನ್ ಗೊತ್ತಾ, ಇವಾಗ ಕೆ ಜಿ ಎಫ್ ಅಲ್ಲಿ ಚಿನ್ನ, ಇವೇನೋ ಇವಾಗ ಕೊತ್ತಲವಾಡಿಲಿ ಮರಳು. ಇವಾಗ ಚಿನ್ನದ ಬೆಲೆಗಿಂತ ಕೊ- ಮಣ್ಣ್ ಮರಳಿನ ಬೆಲೆನೇ ಜಾಸ್ತಿ ಅಂತಿದ್ದಾರೆ. ಸೊ ಅದಕ್ಕೆ ಏನ್ ಹೇಳ್ತೀರಾ?
ಅಂಥದ್ದು ನೂರಿದೆ ಇಲ್ಲಿ ಭೂಮಿ ಒಳಗೆ ಮಾಡೋಕ್ಕೆ, ನೂರಿದೆ, ಒಂದು ಎರಡು ಇಲ್ಲ. ನಮಗೆ ಸಿಕ್ಕಿರೋದು ಯಶಕ್ಕೆ ಚಿನ್ನ, ನನಗೆ ಮಣ್ಣು. ಇನ್ನು ಸಾವಿರ ಇದೆ ಅದ್ರೊಳಗಡೆ ಮಾಡೋ ಅಂಥದ್ದು. ನಮ್ಮ ಪ್ರಕೃತಿಲಿ ಸಾವಿರ ಹೋಗ್ಬೋದು, ಮುಂದಿನ ದಿನಗಳಲ್ಲಿ ಮಾಡೋಣ. ಯಶು ಮಾಡ್ತಾನೆ, ನಾನು ಮಾಡ್ತೀನಿ, ಹಂಗೆ ಮಾಡೋಣ. ಒಳ್ಳೊಳ್ಳೆ
ಅಮ್ಮ, ಇನ್ನೊಂದು ಏನ್ ಗೊತ್ತಾ, ಈ ಸಿನಿಮಾದಲ್ಲಿ ಮರಳು ಮಾಫಿಯಾದ ಬಗ್ಗೆ ಹೇಗ್ ತೋರಿಸಿದ್ರ, ಅದೇ ರೀತಿ ನಮ್ ಜೊತೆ ಇದ್ದವರು ನಮ್ಗೆ ಯಾವ ರೀತಿ ಒಂದು ಮುಳ್ಳು ಹಾಕ್ತಾರೆ ಅನ್ನುವಂಥದ್ದು ತೋರಿಸಿದೀರಾ.
ಹಾ ಅದು ಅದು ಇದು ನಿಮಗೆ ಸಿನಿಮಾಲಿ ಮೇಜರ್ ನಾನು ತೋರಿಸಿದ್ದೇನಂದ್ರೆ, ನಾನು ದಿನ ಬೆಳಗಾದ್ರೆ ನೋಡ್ತೀನಿ ಸಮಾಜನ.
ಸೊ ಇದಕ್ಕೆ
ಒಬ್ಬ ಅಚೀವ್ ಮಾಡಿರೋನ್ ಸುತ್ತ ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರೆ ಅನ್ನೋದನ್ನ ನಾವು ತೋರಿಸಿದ್ದೀವಿ ಪ್ರತಿಯೊಬ್ಬರಿಗೂ. ಈಗ ಇಲ್ಲಿ ಆಗದೆ ಪೃಥ್ವಿ ಎಂಬರ್ಗೆ ಆ ಸುತ್ತ ಇರೋರು ಹಾಳು ಮಾಡೋದು, ಅವನು ಎಷ್ಟು ಸರಿ ಅಮಾಯಕ ಆಗ್ತಾನೆ, ಅದನ್ನ ನೀವು ಸಿನಿಮಾಲಿ ನೋಡಿ.
ಅಮ್ಮ, ನಿಮ್ಗೂ ಯಾರು ಈ ರೀತಿ ಮೋಸ ಏನಾದ್ರು ಮಾಡಿದ್ರು?
ರೀ, ನನಗೆ ಅಂತ ಅಲ್ಲ ರೀ, ನಾನು ಏನ್ ಮಾಡಿದ್ರು ನನಗೆ ಯಾಕೆ ರಿಲೇಟ್ ಮಾಡ್ತೀರಾ? ನನಗೆ ಮಾಡೋಕ್ಕಾಗತ್ತೆ ಯಾರಾದ್ರು?